ಕನ್ನಡ ಅಸ್ಮಿತೆ ಎದುರು ಕಾಣಬೇಕದು. ಇವನ್ ಅವಳು ಹಾಡ್ತಾ ಇದ್ರೆ ಕನ್ನಡ ಕೇಳಿಸ್ತಾ ಇರ್ಬೇಕು, ಯಾಕಂದ್ರೆ ಕನ್ನಡ ಮಾತಾಡ್ತಿರೋ ಹುಡುಗಿ ಹಾಡ್ತಾ ಇರೋದು. ಈಗೇನಾಗಿದೆ, ಕನ್ನಡ ಬಾರದವರು ಅದನ್ನು ಹಾಡೋಕ್ಕೋಗಿ ಎಷ್ಟೋ ಕಡೆ ನಾಸಿಕದಿಂದ ಬರಬೇಕಾದ ಅಕ್ಷರಗಳು ಹಾಗೇನೆ ಬರುತ್ತೆ. ಯಾಕೆಂದರೆ ಅವರಿಗೆ ಆ ಕನ್ನಡದ ಅಕ್ಷರಗಳ ಜ್ಞಾನ ಇರುತ್ತೆ ಹೊರತು ಅದನ್ನು ಹೇಗೆ ಬಳಸಬೇಕು ಅನ್ನೋದು ಗೊತ್ತಿರೋಲ್ಲ, ಯಾಕೆಂದ್ರೆ ಮಾತೇ ಆಡಿರೋಲ್ಲ.
ಅಂದರೆ ಸರಳ ಭಾಷೆಯಲ್ಲಿ ಕಾಂಪೋಸಿಷನ್ ಕೂಡ ಎಷ್ಟು ಸರಳವಾಗಿದೆ, ಜಾಸ್ತಿ ಇಲ್ಲ. ತರ ನರ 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 ನಾರ ತರ ನರ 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 ಅಂದರೆ ಎರಡೇ ನೋಟು, ಮತ್ತು ತಾರೀರಾ ಸ್ವರವಿನ್ಯಾಸ, ರಾಗವಿನ್ಯಾಸ ಮತ್ತು ಭಾವವಿನ್ಯಾಸ ಮೂರು ಸಮ್ಮಿಳಿತ. ಜೊತೆಗೆ ಪದಗಳು ಕೂಡ ಅವ್ರಿಗೆ ಗೊತ್ತಿರೋದ್ರಿಂದ ಇಲ್ಲಿ ಪದವಿನ್ಯಾಸವು ಕೂಡ ಅಷ್ಟೇ ಅದ್ಭುತವಾಗಿ ಸೇರಿಕೊಂಡಿದೆ.
ಮ್ಯೂಸಿಷಿಯನ್ಸ್ಗೋಸ್ಕರ ಒಂದು ವರ್ಕ್ಶಾಪ್ ಕಲಾಕ್ಷೇತ್ರದಲ್ಲಿ ಮಾಡಿಸಿತ್ತು.
ಹ್ಮ್
ಯಾಕೆಂದರೆ ಮದ್ರಾಸಿಂದ ಇಲ್ಲಿಗೆ ಬಂದರೆ ರೀ ರೆಕಾರ್ಡಿಂಗು ನೋಟ್ಸ್ ತೊಗೊಳ್ಳೋದಾಗೆ, ಅದನ್ನು ಬಾರಿಸೋದಾಗೆ, ಅದು ಕಟಿಂಗ್ ಇವುಗಳೇನು, ಕಂಡಕ್ಟರ್ ಜೊತೆ ಯಾವ ರೀತಿ ಇರಬೇಕು ನಮ್ಮ ಇದು, ಅವ್ರು ಯಾರು ಹುಡುಗರು ಗೊತ್ತೇ ಇರಲಿಲ್ಲ.
ಹ್ಮ್ ಹ್ಮ್
ಅವರಷ್ಟು ಜನನ ಅಲ್ಲಿ ಒಂದು ತಿಂಗಳು ವರ್ಕ್ಶಾಪ್ ಮಾಡಿದ್ದು.
ಮಾತೃಭಾಷಿಕರೇ ಆ ಒಂದು ಹಾಡನ್ನು ಹೇಳುವುದರಿಂದ ಉಚ್ಚಾರಣೆಗಳು ಬರುತ್ತೆ.
ಕರೆಕ್ಟಾಗಿರುತ್ತೆ. ನಮ್ಮನ್ನು ಇತಿಹಾಸ ಕ್ಷಮಿಸೋಲ್ಲ, ನಮ್ಮ ಮುಂದಿನ ಪೀಳಿಗೆ ಕ್ಷಮಿಸೋಲ್ಲ. ಅವರು ಆಗಲೇ ಯಾಕೆ ಹೇಳಿಲ್ಲ ನೀವು, ಈಗ ಹೇಳ್ತಾ ಇದ್ದೀರಾ ಅಂತ ಅನ್ನೋ ಥರ ಶುರುವಾಗುತ್ತೆ.
ಸರ್, ಹಾಗೆ ನೆಕ್ಸ್ಟ್ ಮುಂದೆ ಹೋದರೆ ಮುಂದೆ ಯಾವುದು?
ನಾನು ಮುಂದಿನ ಇದರಲ್ಲಿ ಆಗುಂಬೆಯ ಪ್ರೇಮ ಸಂಜೆಯ ಈ ಹಾಡಿಗೆ ಹೋಗ್ತಾ ಇದ್ದೇವೆ. ಅದು ಇವಳ ಜೊತೆಯಲ್ಲಿ, ಕ್ಲಾರಾ ಜೊತೆಯಲ್ಲಿ.
ಆಹಾ.
ಯಾವ ರೀತಿ ಬಾಳುವಂಥ ಹೂವೇ ಕ್ಲಾರಾಳನ್ನು ಒಂದು ಪರ್ಫೆಕ್ಟ್ ವುಮನ್ನಾಗಿ ಮಾಡುತ್ತೆ.
ಹೌದು ಸರ್.
ಅವಳು ಮದುವೆ ಆಗ್ತಾಳೆ. ಮದುವೆ ನಂತರ ಅವರಿಬ್ಬರಲ್ಲಿ ಒಂದು ಭಾಳ ಅದ್ಭುತವಾದಂಥ ಕೆಮಿಸ್ಟ್ರಿ ಇದೆ. ಸೊ ಇಬ್ಬರು ಒಟ್ಟಿಗೆ ಬದುಕ್ತೀವಿ, ಬಾಳ್ತೀವಿ, ನಮ್ಮದೇ ಆದಂಥ ಒಂದು ಬದುಕಿದೆ ಅನ್ನೋದನ್ನು ಕನಸು ಕಾಣ್ತಾ ಇದ್ದಾರೆ. ಅವರಿಬ್ಬರು ಒಂದು ಜಾಗದಲ್ಲಿ ಸನ್ಸೆಟ್ ನೋಡೋಕೆ ಹೋಗ್ತಾರೆ, ಆಗುಂಬೆ ಸನ್ಸೆಟ್ ಅಂತ. ಬಟ್ ಆ್ಯಕ್ಚುಲಿ ಬರ್ಕಣ ಅಂತ ಇನ್ನೊಂದು ಜಾಗ ಇದೆ.
ಓಕೆ.
ಅದನ್ನು ತಾರಸು ಅವರು ಹೋಗಿ ನೋಡಿ ಬರೆದಿದ್ದಾರೆ.
ಹ್ಮ್. ಕಾದಂಬರಿ.
ಅಲ್ಲಿಗೆ ವೆಹಿಕಲ್ಗಳು ಹೋಗಲ್ಲ ಬರ್ಕಣಕ್ಕೆ. ಆಗುಂಬೆನೇ ಲಾಸ್ಟು, ಬರ್ಕಣಕ್ಕೆ ಯಾರೂ ಹೋಗಲ್ಲ. ನಾನು ಹುಡ್ಕೊಂಡು ಹೋಗಿದ್ದೆ ಬರ್ಕಣ, ಯಾಕೆಂದರೆ ತಾರಸು ಬರೆದಿದ್ದಾರೆ, ಸುಮ್ಮ ಸುಮ್ಮನೆ ಬರೆಯಲ್ಲ ಅವರು.
ಹ್ಮ್.
ಈಗ ಶಿವರಾಮ್ ಕಾರಂತರ ನಾವಲ್ಲಿ ನೀವು ಯಾವ್ದಾದ್ರು ಲೊಕೇಶನ್ ಮೆನ್ಷನ್ ಮಾಡಿದರೆ ಅವರು, ನೀವು ಹೋದರೆ ಆ ಲೊಕೇಶನ್ ಇರುತ್ತೆ.
ಇರುತ್ತೆ.
ಯಾಕೆಂದರೆ ಅವರು ನೋಡಿ ಬರೆದಿದ್ದಾರೆ, ಹೋಗಿ ಅನುಭವಿಸಿ ಏನಿದೆ ಅಲ್ಲಿ ಅಂತ. ಸೊ ಇವರು ಹೇಳಿದ ಮೇಲೆ ಇರಬೇಕು ಅಂತ ಹೋಗಿ ಹುಡ್ಕೊಂಡು ಹೋದೆ. ಅಲ್ಲಿಗೆ ಹೋಗೋಕ್ಕೆ ಜಾಗ ಇಲ್ಲ, ದಾರಿ ಇಲ್ಲ. ಕೊನೆಗೆ ದಾರಿ ಮಾಡಿಸ್ಕೊಟ್ರು ನಮ್ಮ ವಿಕ್ರಮ್ ಶ್ರೀನಿವಾಸ್ ಅವರು, ನಮ್ಮ ಪ್ರೊಡಕ್ಷನ್ ಇನ್ಚಾರ್ಜ್ ಅವರು.
ಓ.
ಏನು ಬೇಕು ಹೇಳಿ ನಾವು ಮಾಡಿಕೊಡ್ತೀವಿ ಅಂತ. ಆ ಥರದ ಪ್ರೊಡಕ್ಷನ್ ಮ್ಯಾನೇಜರ್ಗಳೇ ಇಲ್ಲ ಈಗ. ಸರ್ ಅದಾಗಲ್ಲ ಸರ್, ಇದೇನೋ ಒಂದು ಅಡ್ಜಸ್ಟ್ ಮಾಡಿ ಸರ್ ಅಂತ ಹೇಳ್ತಾರೆ ಹೊರತು, ಏನು ಕತೆಗೆ ಏನು ಬೇಕು ಹೇಳಪ್ಪ, ಇದು ಬೇಕಾ ಮಾಡಪ್ಪ ಅಂತನ್ನುವಂಥ ವ್ಯಕ್ತಿಗಳು.
ಸೊ ಬರ್ಕಣದಲ್ಲಿ ನಾವು ಆ ಹಾಡಿನ ಕೊನೆಯ ದೃಶ್ಯವನ್ನು ಮಾಡ್ತೇವೆ. ಇಡೀ ಆ ಲವಲವಿಕೆಯ ಆ ಹಾಡು ಕೊನೆಯ ದೃಶ್ಯದಲ್ಲಿ ಏನಾಗುತ್ತೆ, ಅದರ ಕಾಂಟ್ರಾಸ್ಟ್ ಆಗಿಬಿಡುತ್ತೆ. ಆ ರುದ್ರ ರಮಣೀಯವಾದಂಥ ಸನ್ಸೆಟ್ಟನ್ನು, ಸುಂದರ ಸಂಜೆಯನ್ನು ನೋಡ್ತಾ ಇರ್ತಾಳೆ. ಆ ಆಗುಂಬೆಲಂತೂ ಅದು ಇದ್ದಕ್ಕಿದ್ದಾಗ ಏನೇನೋ ಶೇಪ್ ತೊಗೊಳುತ್ತೆ.
ಹೌದು ಸರ್, ಹೌದು ಹೌದು.
ಆ ಶೇಪ್ಗಳು ನೋಡ್ತಾ ಎಷ್ಟು ಎಕ್ಸೈಟ್ಮೆಂಟ್ ಇರುತ್ತೆ ಅವಳಿಗೆ ಅಂದರೆ ಕುಣಿದು ಕುಪ್ಪಳ್ಸೋಕೆ ಶುರು ಮಾಡಿಬಿಡ್ತಾಳೆ. ಇವನು ಕಾಫಿ ತರ್ತೀನಿ ಅಂತ ಆ ಕಡೆ ಹೋಗಿರ್ತಾನೆ. ಬರೋ ಅಷ್ಟರಲ್ಲಿ ಆ ಅಟ್ಟಣಿಗೆ ಕಟ್ಟಿರುತ್ತಲ್ಲಿ, ಆ ಅಟ್ಟಣಿಗೆಯ ಇದು ಮುರಿದೋಗುತ್ತೆ, ಪ್ರಪಾತಕ್ಕೆ ಬಿದ್ದೋಗ್ತಾಳೆ. ಇವನು ಆ ಕಾಫಿ ತಂದವನು ಅದೇ ಸ್ಪೀಡಲ್ಲೇ ಇವಳು ಹಾರ್ತಾನೆ, ಅವಳು ನಿಲ್ಲಿಸ್ಕೊಳ್ಳೋಕ್ಕೆ ಆಗಲ್ಲ. ಇವನು ಆ ಮರದ ಇವುಗಳಲ್ಲಿ ಕೊಂಬೆಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಅವಳು ಕೆಳಗಡೆ ಪ್ರಪಾತಕ್ಕೆ ಬಿದ್ದು ಸತ್ತೋಗ್ತಾಳೆ. ಸೊ ಒಂದು ಅದ್ಭುತವಾದಂತಹ ಲೋಕಕ್ಕೆ ಪ್ರಯಾಣ ಬೆಳೆಸಿದ್ದವರು, ಅವರ ಪ್ರಯಾಣ ಅಲ್ಲಿಗೆ, ಅವಳ ಪ್ರಯಾಣ ನಿಂತು. ಅದಕ್ಕೆ ಇದನ್ನು ನಾನು ಈ ರೈಲು ಇದೆಯಲ್ಲ, ಆಕಸ್ಮಿಕದಲ್ಲಿ ಬರೋ ರೈಲು, ಅದೊಂದು ಸಿಂಬಲ್, ನಮ್ಮ ಬದುಕಿನ ಪಯಣ ಇದ್ದ ಹಾಗೆ.
ಹಾಂ ಹಾಂ.
ಕೆಲವರು ಹತ್ಕೋತಾರೆ, ಮಧ್ಯ ಮಧ್ಯ ಇಳಿತಾರೆ, ಹತ್ಕೋತಾರೆ, ಇಳಿತಾರೆ, ನಮ್ಮ ಬದುಕು ನಡೀತಾನೇ ಇರುತ್ತೆ.
ಬಟ್ ರೈಲು ಹೋಗ್ತಾ ಇರುತ್ತೆ.
ಸೊ ಆ ರೀತಿಯಲ್ಲಿ ಇಲ್ಲಿ ನಡೀತದೆ. ಕ್ಲಾರಾ ಹೊಟ್ಟೋಗ್ತಾಳೆ. ಬಟ್ ಆ ಅದ್ಭುತವಾದ ಆ ಹಾಡಿದೆಯಲ್ಲ ಆಗುಂಬೆಯ, ಅದು ಇವತ್ತಿಗೂ ಕಣ್ಣು ಮುಂದೆ ನಿರಂತರವಾಗಿರುತ್ತೆ.
ಹಾಂ ಹಾಂ. ಇದನ್ನು ಕೂಡ ಬರೆದಿರೋದು.
ಹಂಸಲೇಖರೆ ಬರೆದಿದ್ದು. ಆದರೆ ಅದಕ್ಕೆ ಹಿನ್ನೆಲೆ ಏನು ಅಂದರೆ, ಒಂದು ಬ್ಯೂಟಿಫುಲ್ ಸಾಂಗ್ ಬೇಕು.
ಹ್ಞೂ.
ಅವರು ಇಬ್ಬರು ಹೋಗ್ತಾರೆ, ಒಂದು ಡ್ಯೂಯೆಟ್ ಥರ ಹಾಕೋಣ ಸರ್, ಡ್ಯೂಯೆಟೇ ಹಾಕೋಣ, ಆದರೆ ನೇಚರ್ಗೆ ಇಂಪಾರ್ಟೆನ್ಸ್ ಬೇಕಿಲ್ಲಿ. ಯಾಕೆಂದರೆ ಅವ್ರು ಹೋಗ್ತಿರೋದು ನೇಚರ್ಗೆ, ಪ್ರಕೃತಿಯ ಜೊತೆಲಿ ಅವರು ಒಂದಾಗೋದಕ್ಕೆ ಹೋಗ್ತಿದ್ದಾರೆ.
ಹೌದು.
ಸೊ ನೇಚರ್ ಏನು ಅದನ್ನೆಲ್ಲ ಬಳಸೋಣ. ಸೊ ಹಾಡಿನಲ್ಲಿ ಮಧ್ಯ ಮಧ್ಯ ಶ್ ನಿಲ್ಲಿಸು ಅಂತೆಲ್ಲ ಸೈಲೆನ್ಸ್ ಬರುತ್ತೆ. ಸೈಲೆನ್ಸಲ್ಲಿ ಬರೀ ಹಕ್ಕಿಗಳ ಸೌಂಡು ಕೇಳಿಸುತ್ತೆ. ಆಮೇಲೆ ಹಾಡು ಶುರುವಾಗುತ್ತೆ. ಈ ಹಾಡು ಬರಿಬೇಕಾದ್ರೆ ನಾನು ಕುವೆಂಪುರವರ ಎಲ್ಲ ಶುಭ ಬೆಳಗ್ಗಿನ ಹಾಡುಗಳು ಮತ್ತು ಸಂಜೆಯ ಬಗ್ಗೆ ಬರೆದಿರೋ ಹಾಡುಗಳು, ಇವು ಕವನಗಳು ಅವನ್ನೆಲ್ಲ ತೆಗೆದಿಟ್ಕೊಂಡಿದ್ದೆ.
ಹಾಂ
ಬೇಂದ್ರೆಯವರು ತೆಗೆದಿಟ್ಕೊಂಡಿದ್ದೆ, ನರಸಿಂಹಸ್ವಾಮಿಗಳು ತೆಗೆದಿಟ್ಕೊಂಡಿದ್ದೆ. ಅವ್ನಿಗೆ ಹೇಳಬೇಕು, ಹಂಸಲೇಖನಿಗೆ ಹೇಳ್ಬಿಟ್ಟು ನೋಡಪ್ಪ ಇವೆಲ್ಲ ಇದೆ ಮಾಡು, ಯೂಸ್ ಮಾಡು ಅಂತ ಅಂತ. ಅವ್ರು ಹೇಳಿದ್ರು, ನೋಡೋಣ ಅವೆಲ್ಲ ಅಲ್ಲಿಡು, ನೀನು ನೋಡ್ಕೊ, ನೀನಾರು ಬೇಕಾದ್ರೆ ನೀನು ನೋಡ್ಕೋತಿರು. ನಾನು ನೋಡೋಕೆ ಶುರು ಮಾಡಿದ್ರೆ ನನ್ನ ತಲೆ ಎಲ್ಲೆಲ್ಲ ಹೊರಟೋಗುತ್ತೆ. ನಾನು ಬರೀತೀನಿ, ಸರಿನಾ ತಪ್ಪ ಹೇಳಬೇಕಷ್ಟೇ. ಯಾವಾಗಲೂ ಹಾಗೇನೆ. ಅವನದೇ ಆದಂಥ ಇಂಟ್ಯೂಷನ್ ಇದೆಯಲ್ಲ ಹಂಸಲೇಖರಿಗೆ, ಅವ್ರದ್ದೇ ಆದಂಥ ಒಂದು ಇಂಟ್ಯೂಷನ್ ಇದೆಯಲ್ಲ, ಅದರಲ್ಲಿ ಬರುವಂತಹ ಪದಪುಂಜಗಳೇ ಬೇರೆ.
ಹಾಂ ಹಾಂ
ಅದಕ್ಕೆ ಅವ್ರದ್ದೇ ಆದಂಥ ಒಂದು ಲಯ, ಒಂದು ಸಂಗೀತ ಇದು, ಯಾಕೆಂದರೆ ಅವರೇ ಟ್ಯೂನ್ ಮಾಡಿದ್ರಿಂದ ಅದು ಓಡ್ತಾ ಇರುತ್ತೆ, ಅದು ಓಡ್ತಾ ಇರುತ್ತೆ.
ಹಾಂ. ಆಟೋಮೆಟಿಕ್ಲಿ ಆಗ್ತಾ ಇರುತ್ತೆ ಅದು.
ಸೊ ಹಾಗಾಗಿ ಇಲ್ಲ ನಾ ಬರಿತೀನಿ ನೋಡು ಅಂತ. ಸೊ ಏನು ಮಾಡ್ತಿದ್ದೀಯ? ಆಗುಂಬೆ, ಆಗುಂಬೆ ಹಾಗೆ ಸರ್, ಆಗುಂಬೆಯ ಈ ಸಂಜೆಯ ಅಂತ ಶುರು ಮಾಡಿದ್ರು ಹಂಗೇನೆ.
ಹಾಂ. ಇಲ್ಲ, ಅದು ಬಳಸಿರೋ ರಾಗ ಕೂಡ ಎಷ್ಟು ಮಜಾ ಇದೆ ಅಂದರೆ ಭೂಪ್ ಥರ ಸಿಂಪಲ್ ಆಗಿದೆ.
ಭೂಪ ಅದು ಏನದು?
ಹಾಂ.
ಆರೋಹ ಆರೋಹ ಅವರೋಹ.
ಅಲ್ಲಿ ಬಂದಾಗ ಈಗ ನೀವು ನೇಚರೆಲ್ಲ ಇರೋದ್ರಿಂದ ಅದು ಆಲಾಪ್ ಹೇಗೆ ಹೋಗುತ್ತಂದರೆ, ಅಂದರೆ ಆ ರಾಗದ ಒಂದು ಛಾಯೆ ನೋಡಿದಾಗ ಇಲ್ಲೂ ಕೂಡ ಎಷ್ಟು ಅದ್ಭುತ ಸ್ಲೋಲಿ ಆರೋಹಣಂದೇ ಏರ್ತಾ ಬರುತ್ತಾ ಹೋಗುತ್ತೆ ಸರ್. ಅದು ಹೇಗೆ ನಿಮ್ಮ ಸಾಹಿತ್ಯದ?
ಹೌದು, ನನಗೆ ಅದೇ ಖುಷಿ ಇದೆ. ಏರ್ತಾ ಹೋಗಿ ಆ ಪೀಕಿಗೆ ಬರ್ತಿದ್ದಂಗೆ ಅಂತ ಮತ್ತೆ ಬ್ರೇಕ್ ಆಗುತ್ತೆ, ಮತ್ತೆ ಮೊದಲಿಂದ ಶುರು ಆಗುತ್ತೆ.
ಹಾಂ
ಇಬ್ಬರು ಪಿಸುಮಾತ್ನಲ್ಲಿ ಮಾತಾಡ್ದಂಗೆ ಆ ಹಾಡಿನ ಇದು ಒಂದರ್ಥದಲ್ಲಿ.
ಹಾಂ
ಆ ಗುಂಬೆಯ ಪ್ರೇಮ ಸಂಜೆಯ ಎಂದಿಗೆ ಓ ಗೆಳತಿ, ಓ ಗೆಳತಿ, ಓ ಗೆಳತಿ ಗೆಳತಿ, ಅಂಬರದ ಅಂಗಿರದಿ ನೆಸರನು, ಅಂಗೈಗೆ ಹತ್ತಿರವಿ ನೆಸರನು, ಕಾಸಗಲ ಕುಂಕುಮದ ನೆಸರನು, ಬಾನಗಲ ಬೀಗುವನಿ ನೆಸರನು, ಕಣ್ಣ ತುಂಬ ತುಂಬಿಕೊಂಡ ಬಾಳ ತುಂಬ ಸೇರಿಕೊಂಡ ಆ ಗುಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ. ಓ ಗೆಳತಿ, ಓ ಗೆಳತಿ, ಓ ಗೆಳತಿ ಗೆಳತಿ.
ಆಹಾ ಹ್ಞೂ
ಎಷ್ಟು ಚೆನ್ನಾಗಿದೆ ಅಲ್ಲ ಅದು. ಆ ಚರಣಗಳಲ್ಲೂ ಕೂಡ ಆ ಕವನದ ಉದ್ದೇಶ ಎಷ್ಟು ಚೆನ್ನಾಗಿದಾಗುತ್ತೆ ಅಂದರೆ, ಮುಗಿಲ ಜೊತೆಯಲ್ಲಿ ನೆಲ ಮುದ್ದಾಡೋ ಸಮಯ, ಮುಗಿಲ ಜೊತೆಯಲ್ಲಿ ನೆಲ ಮುದ್ದಾಡೋ ಸಮಯ, ಕೊಡುವೆ ಕೊಡುವೆ ನಿನಗೆ ಈ ನನ್ನ ಹೃದಯ, ನದಿಯ ಮೊಗದಲ್ಲಿ ರವಿ ತಂಪಾಗೋ ಸಮಯ,
ಸಮಯ, ಆಹಾ ಮುದ್ದಾಡೋ ಸಮಯ, ಆಹಾ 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 ಆಹಾ
ಕೊಡುವೆ ಕೊಡುವೆ ನಿನಗೆ ಈ ನನ್ನ ಹೃದಯ, ಪ್ರೀತಿ ಸೋಲದಂತೆ ಸ್ನೇಹ ಬಾಡದಂತೆ ಆಸೆ ತೀರದಂತೆ.
ಯಾವ ಆತ ಸರ್. ಇಲ್ಲಿ ನೋಡಿ ಮಜಾ ಅಂದರೆ ನೀವು ಹೇಳಿದ್ನಲ್ಲ ಅವಾಗ ಮಿಶ್ರ ಮಾಡೋದಂದಾಗ, ಈಗ ಇಲ್ಲಿ ಬಂದಾಗ ನಾವು ಭೂಪ್ ಥರ ಛಾಯಲ್ಲಿ ಶುರು ಮಾಡಿದ್ರೆ ಇಲ್ಲಿ ಮತ್ತೆ ಪಹಾಡಿ ಥರ ಒಂದು ಫೀಲ್ ಬರುತ್ತೆ.
ಆ್ಯಕ್ಚುಲಿ ಪಹಾಡಿ ಅಲ್ವಾ?
ಎಕ್ಸಾಕ್ಟ್ಲಿ.
ಅಲ್ವಾ? ಯಾಕೆಂದ್ರೆ ಇವುಗಳ ಮಧ್ಯದಲ್ಲಿ ನೇಚರ್ನ ಇವುಗಳನ್ನು ಜಾನಪದದ ಒಂದು ಇದು ಹಿಡ್ಕೊಳ್ಬೇಕು.
ಇದನ್ನೇ ಕಾಯಿನ್ ಮಾಡಿದಾಗ ಇಲ್ಲಿ ಬಂದಾಗ ಇದು ಹಿಂಗೆ ಹೋಗ್ತಿದ್ದಂಗೆನೆ ಈಗ ಅದು ಬಂದಾಗ ಅಲ್ಲಿ ಇಲ್ಲಿ ಸಣ್ಣಕ್ಕೊಂದು ಅಡಿಷನ್ ಮಾಡಿಬಿಟ್ಟು ಮತ್ತೆ ಅಲ್ಲಿಗೆ ವಾಪಸ್ಸು ಅಲ್ಲಿಗೆ ಬರ್ತಾರೆ.
ಮುಗಿ ಅಲ್ಲಿಯೇ ಬರ್ತಾರೆ.
ಇದೇ ಸ್ವರ ವಿನ್ಯಾಸ. ರಾಗವನ್ನು ಹಿಡ್ಕೊಂಡ್ರು ಕೂಡ ಜಾಡು ಅಲ್ಲೊಂದು ಸಿಚುವೇಶನ್ ಚೇಂಜ್ ಆಗುತ್ತೆ, ಪ್ಲಸ್ ಒಂದು ಚೇಂಜ್ ಓವರ್ ಬೇಕಾದಾಗ ಅಲ್ಲೊಂದು ಸ್ವರ ವಿನ್ಯಾಸ ಮಾಡಿದಾಗ ಚೌಕಟ್ಟಲ್ಲೇ, ಭಾವ ಚೌಕಟ್ಟಲ್ಲೇ ಇದ್ರೂ ಕೂಡ ಸಣ್ಣ ಚೇಂಜ್ ಓವರ್ ಕೂಡ ಎಷ್ಟು ಸೂಕ್ಷ್ಮವಾಗಿ ಮಾಡಬಹುದು ಅನ್ನೋದನ್ನ ಇಲ್ಲಿ ಉದಾಹರಣೆ ನೋಡ್ಬೋದು ಸರ್ ಇಲ್ಲಿ.
ಅದಲ್ವಾ?
ಹ್ಮ್
ಎರಡನೇ ಚರಣದಲ್ಲಿ ಬರುತ್ತೆ, ಹಕ್ಕಿಗಳ ಹಕ್ಕಿಗಳ ಅಂತರಂಗ ಹಾಡುತ್ತಿದೆ, ಹೂವುಗಳ ವರ್ಣವೆಲ್ಲ ಮಿಂಚುತ್ತಿದೆ, ಉದ್ದಗಲ ತಂಬೆಲರು ಬೀಸುತ್ತಿದೆ, ಎಲ್ಲ ಮರ ಹಣ್ಣುಗಳು ಕೂಗುತ್ತಿವೆ, ಮೂಡಣಕ್ಕೆ ಜೀವ ತಂದ, ಪಶ್ಚಿಮಕ್ಕೆ ಭಾವ ತಂದ, ಆ ಗೊಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ.
ಹ್ಮ್
ಸೊ ವರ್ಡ್ಗಳ ಜೊತೆಯಲ್ಲಿ ಹಕ್ಕಿಗಳ ಅಂತರಂಗ ಹಾಡುತ್ತಿದೆ, ಹೂಗಳ ವರ್ಣವೆಲ್ಲ ಮಿಂಚುತ್ತಿದೆ, ಉದ್ದಗಲ ತಂಬೆಲರು ಬೀಸುತ್ತಿದೆ, ಎಲ್ಲ ಮರ ಹಣ್ಣುಗಳು ಕೂಗುತ್ತಿವೆ, ಮೂಡಣಕ್ಕೆ ಜೀವ ತಂದ, ಪಶ್ಚಿಮಕ್ಕೆ ಭಾವ ತಂದ ಆಗುಂಬೆ,
ಹ್ಮ್ ಪಶ್ಚಿಮಕ್ಕೆ ಭಾವ ತಂದ. ಯಾವ ಯಾವ
ಆಗುಂಬೆಯ ಈ ಸಂಜೆಯ ಕಂಕ್ಲೂಡಿಂಗ್ ಅಂತೂ ನಂಗೆ ಭಾಳ ಇಷ್ಟವಾದ ಕಂಕ್ಲೂಡಿಂಗ್ ಇದು, ಭಾಳ ಇಷ್ಟವಾದ.
ಬ್ಯೂಟಿಫುಲ್.
ಮನದ ಇರುಳಿನಲ್ಲಿ ನೀ ಸುರಿದೆ ಹೊಂಗಿರಣ, ಬದುಕೆ ಬನವಾಗಿರಲು ನಿಜ ನೀನೇ ಕಾರಣ, ಬರದ ನಿದಿರೆಯಲಿ ನೀ ಸುರಿದೆ ಕನಸುಗಳ, ಕನಸೇ ನನಸಾಗಿರಲು ನಿಜ ನೀನೇ ಕಾರಣ, ಸಂಜೆ ಹೆಣ್ಣು ನೀನು ನನ್ನ ಬಾಳಜೇನು.
ನನನಿಂದರೆ ನನ ತರಿರೇ ರರಿರೇ ರರಿರೇ ರಾರಿರೇ ರಾರಿರಾ ತರಿರ ತರಿರೇ ರಾರಿರಾ ರರಿರೇ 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 ರಾರಿ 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 ರರಿ ರಾರಿ ರಾರಿ.
ನೋಡಿ, ಸಂಜೆ ಹೆಣ್ಣು ನೀನು ನನ್ನ ಬಾಳಜೇನು, ಇನ್ನು ನಾನು ನೀನು.
ಕ್ಯಾ ಬಾತ್ ಹೈ. ಓ
ಸೈಲೆನ್ಸ್ ಬರುತ್ತೆ. ಏಳು ಬಣ್ಣ ಒಂದು ಮಾಡೋ ನೇಸರನು, ಕೊಂಬೆಗಳ ಬೇಲಿಯಲ್ಲಿ ನಿಂತಿಹನು, ನಾಳೆಗಳ ಹೊತ್ತು ತರೋ ನೇಸರನು, ಪ್ರೇಮಿಗಳ ಕದ್ದು ಕದ್ದು ನೋಡುವನು, ನನ್ನ ಪ್ರೀತಿ ಕಂಡ, ನನ್ನ ನಿನ್ನ ಪ್ರೀತಿ ಕಂಡ ಸೂರ್ಯ ಮೆಲ್ಲ ಜಾರಿಕೊಂಡ.
ತಾರಿ ರಾರಿ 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 ರಾರಿ.
<laughs> ಈ ಹಾಡು ಮುಗಿದ ಮೇಲೆ ಅವರು ಇದನ್ನು ನೋಡ್ತಾ ನಿಂತಿರ್ತಾರೆ, ಇನ್ನೇನು ಅದು ಸನ್ಸೆಟ್ ಆಗಬೇಕು.
ವಾ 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 ವಾ.
ಆವಾಗ ಅವಳು, ಅಯ್ಯೋ ಈ ಚಳೀಲಿ ಈ ಸನ್ಸೆಟ್ ನೋಡ್ತಾ ಒಂದು ಕಾಫಿ ಕುಡಿದ್ರೆ ಹೇಗೆ ಅಂತ ಒಂದು ಸಣ್ಣ ಆಸೆ ಎಲ್ರಿಗೂ ಇರುತ್ತಲ್ಲ. ಎಲ್ಲ ಎಷ್ಟೋ ಜನ ಹೇಳ್ತಿರ್ತಾರೆ, ರಾತ್ರಿ ಹೊತ್ತು ಗುರು ಇಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮನ್ನು ನಾವೇ ಮರ್ತು ಬಿಡ್ಬೋದು ಅಂತ ಅಡ್ಡ ಮಾಡ್ಕೊಳಕ್ಕೆ ಹೋಗ್ತಾರಲ್ಲ, ಆ ಥರದಲ್ಲಿ ಸಣ್ಣ ಕಾಫಿ ಕುಡಿಯೋಣ ಅಂತ ಆಸೆ. ಅವನು ಅಷ್ಟೇ ತಾನೇ ತಂದೆ ತಾಳು ಅಂತ ಕಾರ್ ಕಡೆ ಓಡ್ತಾನೆ. ಅಷ್ಟರಲ್ಲಿ ಇದು ಯಾವಾಗಲೂ ಸನ್ಸೆಟ್ಟು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹೊರಟೋಗುತ್ತೆ.
ಹೌದು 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 ಹೌದು.
ನಾವೊಂದು 3 ದಿವಸ ಟ್ರೈ ಮಾಡಿದ್ವಿ ಅದೊಂದು ಸನ್ಸೆಟ್ಟನ್ನು ಹುಡುಕೋದಕ್ಕೆ. ಪಾಪ ಗೌರಿಶಂಕರ್ 3 ದಿವಸ ಕ್ಯಾಮ್ರಾ ತಗೊಂಡು ಕೂತಿರೋನು, ಒಂದು ದಿವಸ ಮೋಡ ಬಂದ್ಬಿಡೋದು, ಇನ್ನೊಂದು ದಿವಸ ಆಗೋದು. ಗೌರಿಶಂಕರ್ ಮೈಸೂರು ಮಲ್ಲಿಗೆಗೆ ಮಾಡಿದಂತಹ ಶಾಟನ್ನು ನಾವು ಇಲ್ಲಿ ಬಳಸ್ಕೊಂಡಿದ್ವಿ.
ಓ
ಮೈಸೂರು ಮಲ್ಲಿಗೆದು ಅದು ಶಾಟು, ಬಟ್ ನಾವು ಬಳಸಿದ್ದು ಇಲ್ಲಿ ಆಕಸ್ಮಿಕಕ್ಕೆ.
ಓಹೋ, ಇಲ್ಲಿ.
ಗೌರಿ ಕಾಂಟ್ರಿಬ್ಯೂಷನ್ ಇದೆ ಅದಕ್ಕೆ.
ಆಹಾ
ಹಾಗಾಗಿ ಅವಳು ಅದು ಸನ್ಸೆಟ್ ನೋಡ್ತಾ ನೋಡ್ತಾ ಎಷ್ಟು ಎಕ್ಸೈಟ್ಮೆಂಟಲ್ಲಿ she start jumping on the ಅಟ್ಟಣಿಗೆ, ಮುರಿದೋಗುತ್ತೆ, ಬಿದ್ದೋಗ್ತಾಳೆ. ಎಂಥ ಭೀಕರವಾದಂತಹ ಆ ಮೌನದ ಮಧ್ಯದಲ್ಲಿ ಅವರ ಪ್ರೀತಿ ಏನು ನಡೀತಾ ಇತ್ತು ಅದನ್ನು ಆ ಹಾಡು ಎಸ್ಟಾಬ್ಲಿಷ್ ಮಾಡುತ್ತೆ.
ಆಹಾ
ನೇಚರ್ ಜೊತೆಗೆ ಇದ್ದಂಥವರು ನೇಚರಲ್ಲಿ ಲೀನವಾಗಿಬಿಡ್ತಾಳೆ. ಸೊ ಎಂತಹ ಒಂದು ತಿರುವನ್ನು ಅದು ತಗೊಳ್ಳುತ್ತೆ, ಆ ಪಯಣ ಹೇಗೆ ತನ್ನ ಇದನ್ನು ತೋರಿಸುತ್ತೆ ವಿಧಿ.
ಬಹಳ ಅದ್ಭುತವಾದ ಪದಲಾಲಿತ್ಯ ಅದು ಬರೆದಿರೋದು.
ಹ್ಞೂ
ಆಮೇಲೆ ಭಾಳ ಪಶ್ಚಿಮಕ್ಕೆ ಭಾವ ತುಂಬಿದ ಈ ಜೇನು ಮತ್ತು ನನ್ನ ನಿನ್ನ ಪ್ರೀತಿಯ ನೋಡಿದ ಏನು ಸರ್ ಇದು ಅಂದರೆ ಸರಳ ಭಾಷೆಯಲ್ಲಿ ಕಾಂಪೋಸಿಷನ್ ಕೂಡ ಎಷ್ಟು ಸರಳವಾಗಿದೆ, ಜಾಸ್ತಿ ಇಲ್ಲ.
ಹ್ಞೂ
ತರ ನರ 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 ತಾರ ನರ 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 ಅಂದರೆ ಎರಡೇ ನೋಟು ಮತ್ತು ತಾರಾರಿರಾ. ಸ್ವರವಿನ್ಯಾಸ, ರಾಗವಿನ್ಯಾಸ ಮತ್ತು ಭಾವವಿನ್ಯಾಸ ಮೂರು ಸಮ್ಮಿಳಿತ. ಜೊತೆಗೆ ಪದಗಳು ಕೂಡ ಅವ್ರಿಗೆ ಗೊತ್ತಿರೋದ್ರಿಂದ ಇಲ್ಲಿ ಪದವಿನ್ಯಾಸವು ಕೂಡ ಅಷ್ಟೇ ಅದ್ಭುತವಾಗಿ ಸೇರಿಕೊಂಡಿದೆ ಇಲ್ಲಿ.
ಸೊ ಹಾಗಾಗಿ ಮಂಜುಳಾ ಗುರುರಾಜ್ ಹಾಡಿದ್ದಾರೆ, ರಾಜ್ಕುಮಾರ್ ಮತ್ತು ಮಂಜುಳಾ ಗುರುರಾಜ್.
ಆ್ಯಂಡ್ ಅಗೇನ್ ಹ್ಞೂ
ನಮಗೆ ನಮ್ಮ ಕನ್ನಡ ಭಾಷೆಯಲ್ಲಿ ಕನ್ನಡದ ಕಲಾವಿದರು ಮತ್ತು ತಂತ್ರಜ್ಞರು ಬೆಳಿಬೇಕು ಅನ್ನೋ ಒಂದು ದೊಡ್ಡ ಆಸೆಯಿಂದಾಗಿ ಆಗಿನ ಕಾಲಘಟ್ಟದಲ್ಲಿ ಇದನ್ನು ಮಾಡ್ತಾ ಇದ್ದ ಕಾಲಘಟ್ಟದಲ್ಲಿ ಒಂದು ಕಡೆ ಶಂಕರ್ ನಾಗು, ನಾನು, ಅಶ್ವತ್ಥ, ಈ ಥರ ಒಂದು ಅಷ್ಟು ಜನ ಆ ವರ್ಕ್ಶಾಪ್ ಮಾಡಿಸಿದ್ದು. ಮ್ಯೂಸಿಷಿಯನ್ಸ್ಗೋಸ್ಕರ ಒಂದು ವರ್ಕ್ಶಾಪ್ ಕಲಾಕ್ಷೇತ್ರದಲ್ಲಿ ಮಾಡಿಸಿದ್ದು.
ಹ್ಞೂ
ಯಾಕೆಂದರೆ ಮದ್ರಾಸಿಂದ ಇಲ್ಲಿಗೆ ಬಂದರೆ ರೀ ರೆಕಾರ್ಡಿಂಗು ನೋಟ್ಸ್ ತೊಗೊಳ್ಳೋದಾಗೆ, ಅದನ್ನು ಬಾರಿಸೋದಾಗೆ, ಅದು ಕಟಿಂಗ್ ಇವುಗಳೇನು, ಕಂಡಕ್ಟರ್ ಜೊತೆ ಯಾವ ರೀತಿ ಇರಬೇಕು ನಮ್ಮ ಇದು, ಅವ್ರು ಯಾರು ಹುಡುಗರು ಗೊತ್ತೇ ಇರಲಿಲ್ಲ.
ಹ್ಞೂ ಹ್ಞೂ
ಅವರಷ್ಟು ಜನನ ಅಲ್ಲಿ ಒಂದು ತಿಂಗಳು ವರ್ಕ್ಶಾಪ್ ಮಾಡಿಸ್ದ ಶಂಕರ್ ಕಲಾಕ್ಷೇತ್ರದ ರಿಹರ್ಸಲ್ ಹಾಲಲ್ಲಿ.
ವಾ
ಸೊ ಒಂದು ಅರ್ಥದಲ್ಲಿ ಇವರೆಲ್ಲರೂ ಅಂದರೆ ನಮ್ಮೆಲ್ಲರ ಆಶಯ ಏನಿತ್ತು ಅಂದರೆ, ಕರ್ನಾಟಕಕ್ಕೆ ಬಂದಿದೆ ಅದೀಗ, ಕರ್ನಾಟಕದಲ್ಲಿ ಹೆಜ್ಜೆ ಊರಬೇಕು, ಚೆನ್ನಾಗಿ ಬಲವಾಗಿ ಊರಿ ಅದರ ಕೊಂಬೆಗಳು ನಳನಳಿಸಬೇಕು, ಬೆಳಿಬೇಕು ಅಂತ.
ಬೆಳಿಬೇಕು.
ಆ ದೃಷ್ಟಿಯಿಂದಲೇ ಕನ್ನಡಕ್ಕೆ ಬಂದ ಮೇಲೆ ಈ ರೀತಿಯ ಕನ್ನಡಿಗ ಕಲಾವಿದರೊಡನೆ ಬೆಳೆಯುವಂತಹ ಸಿನಿಮಾಗಳನ್ನು ನಾವು ಮಾಡಲಿಕ್ಕೆ ಶುರು ಮಾಡಿದ್ವಿ.
ವಾ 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 ವಾ.
ಅಲ್ಲಿ ಕನ್ನಡ ಅಸ್ಮಿತೆ ಎದುರು ಕಾಣಬೇಕದು. ಇವನ್ ಅವಳು ಹಾಡ್ತಾ ಇದ್ದರೆ ಕನ್ನಡ ಕೇಳಿಸ್ತಾ ಇರ್ಬೇಕು, ಯಾಕಂದ್ರೆ ಕನ್ನಡ ಮಾತಾಡ್ತಿರೋ ಹುಡುಗಿ ಹಾಡ್ತಾ ಇರೋದು. ಈಗೇನಾಗಿದೆ, ಕನ್ನಡ ಬಾರದವರು ಅದನ್ನು ಹಾಡೋಕ್ಕೋಗಿ ಎಷ್ಟೋ ಕಡೆ ನಾಸಕದಿಂದ ಬರಬೇಕಾದ ಅಕ್ಷರಗಳು ಹಾಗೇನೆ ಬರುತ್ತೆ. ಯಾಕೆಂದರೆ ಅವರಿಗೆ ಆ ಕನ್ನಡದ ಅಕ್ಷರಗಳ ಜ್ಞಾನ ಇರುತ್ತೆ ಹೊರತು ಅದನ್ನು ಹೇಗೆ ಬಳಸಬೇಕು ಅನ್ನೋದು ಗೊತ್ತಿರೋಲ್ಲ. ಯಾಕೆಂದರೆ ಮಾತೇ ಆಡಿರೋಲ್ವಲ್ಲ ಅಲ್ವಾ?
ಹೌದು ಸರ್, ಹೌದು. ಆಮೇಲೆ ವ್ಯತ್ಯಾಸ ಗೊತ್ತಿರಲ್ಲ.
ನಾಲ್ಕು ನಾಲ್ಕು ವ್ಯತ್ಯಾಸ ಗೊತ್ತಿರೋಲ್ವಲ್ಲ, ಜ್ಞಾಕು ಜ್ಞಾಕು ಒಂದು ಜ್ಞ ಅಂತಾರೆ, ಯಾ. ಸೊ ವ್ಯತ್ಯಾಸಗಳು ಸರಿಯಾಗಿ ಗೊತ್ತಿರೋಲ್ಲ. ಹೀಗಾಗಿ ಭಾಳ ಈಸಿಯಾಗಿ ಅದನ್ನು ಹಾಗೆ ಹಾಡಿಬಿಡ್ತಾರೆ.
ಇಲ್ಲ, very good, very true sir, very true, very true.
ಎಷ್ಟೋ ಸಲ ಅದು ಕಳ್ಕೊಂಡಿದ್ದೀವಿ ಆ ರೀತಿ. ನಾನು ಅದನ್ನು ಇಲ್ಲಿ ಈ ಮಾತನ್ನು ಯಾಕೆ ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಸಾಕಷ್ಟು ಸಲ ಅದು ನನ್ನನ್ನು ಬಹಳ ಇರಿಟೇಟ್ ಮಾಡಿದೆ ಕೂಡ. ಕಲ್ಲರಳಿ ಹೂವಾಗಿನಲ್ಲಿ ಆ ರೀತಿಯ ಒಂದು ಸಿಚುವೇಶನ್ ಇದೆ, ಅದು ಇವತ್ತಿಗೂ ಹಾಗೆ ಪರ್ಮನೆಂಟ್ ರೆಕಾರ್ಡ್ ಆಗಿಬಿಟ್ಟಿದೆ. ಕಲ್ಲರಲಿ ಕಲ್ಲರಳಿ ಎರಡು ವ್ಯತ್ಯಾಸ ಇಲ್ವೇ?
ಹಾಂ,
I am also responsible for that. ಅದ್ರ ಬಗ್ಗೆ ಅದನ್ನು ಬರ್ತಿದ್ದಂಗೆ ಮೈಯೆಲ್ಲ ಪರ್ಚ್ಕೊಳ್ಳೋಂಗಾಗತ್ತೆ, ಪರ್ಮನೆಂಟ್ ರೆಕಾರ್ಡ್ ಆಗೋಯ್ತದು.
ದಾಖಲೆ ಉಳಿದು ಬಿಡ್ತದೆ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಈ ಸಿನಿಮಾ ಸಾಹಿತ್ಯ, ಚಿತ್ರ ಸಾಹಿತ್ಯ ಮತ್ತು ಕವನಗಳು, ಕವಿ ಸಾಹಿತ್ಯ, ಸಾಹಿತಿ ಇವುಗಳನ್ನ ನಾವು ಯಾವ ರೀತಿ ಗುರುತಿಸ್ಕೊಳ್ಬೇಕು ಅಂದರೆ, ಕವನ ಕವಿಯದು, ಸಾಹಿತ್ಯ ಸಾಹಿತಿಯದು. ಹಾಗೆ ಇಲ್ಲೂ ಕೂಡ ಈ ಗೀತೆಗಳು ಏನಿದೆ ಅದು ಗೀತೆಗಳು ಸಿನಿಮಾಗಷ್ಟೇ ಸೀಮಿತವಾದದ್ದು. ಹಾಗಾಗಿ ಇಡೀ ಸಿನಿಮಾಕ್ಕೆ ಅವರೇ ಸಾಹಿತ್ಯ ಬರೆದಿಲ್ಲ. ಈಗ ಹಂಸಲೇಖ ಇಡೀ ಇದಕ್ಕೆ ನಾನೇ ಸಾಹಿತ್ಯ ಸಂಗೀತ ಅಂದರೆ ತಪ್ಪಾಗುತ್ತೆ. ಚಿತ್ರಕಥೆ ಮತ್ತು ಸಂಭಾಷಣೆ ಯಾರ್ದು? ಆ ಸಾಹಿತ್ಯ ಬೇರೆ.
ಹಾಂ, ಅದು ಬೇರೆ ಇದೆ,
ಇಡೀ ಕತೆ ಬರೆದವ್ರು ಯಾರು? ಆ ಸಾಹಿತ್ಯ ಬೇರೆ. ಚಿತ್ರಕಥೆ ಬರೆದವ್ರು ಯಾರು? ಆ ಸಾಹಿತ್ಯ ಬೇರೆ.
ಆಯ್ತು. ಇದಕ್ಕೂ ಮೂಲ ಕಾದಂಬರಿ ಒಂದಿದೆ, ಅದು ಒಂದು
ಅದೇ ಹೇಳಿದ್ದು, ಕಾದಂಬರಿ ಸಾಹಿತ್ಯ, ಚಿತ್ರಕಥಾ ಸಾಹಿತ್ಯ, ಸಂಭಾಷಣಾ ಸಾಹಿತ್ಯ ಮತ್ತು ಈ ಕವನಗಳ ಸಾಹಿತ್ಯ ಇವೆಲ್ಲ ಸೇರಿ ಚಲನಚಿತ್ರ ಸಾಹಿತ್ಯ ಆಗುತ್ತೆ.
ಕಥೆ. ಹೌದು ಸರ್. ಹಾಂ ಹಾಂ ಹಾಂ,
ಒಬ್ಬೊಬ್ಬರು ಒಂದೊಂದನ್ನು ಬರೆದಿದ್ದಾರೆ.
it's combination of all four.
Is a combination of all. ಯಾರೋ ಒಬ್ಬರು ಸಾಹಿತ್ಯ ಸಂಗೀತ ಅಂತ ಹಾಕೊಳ್ಳೋಕ್ಕಾಗಲ್ಲ, ಎಲ್ಲರೂ ಒಟ್ಟಿಗೆ ಆಪೋಷಣ ತೊಗೊಳಕ್ಕಾಗಲ್ಲ. ಅವರವ್ರ ಕಾಂಟ್ರಿಬ್ಯೂಷನ್ ಎಲ್ಲ ಇದೆ. ಅದನ್ನು ಇಟ್ಕೊಂಡೇ ನಾವು ಚಲನಚಿತ್ರದಲ್ಲಿ ಸಾಹಿತ್ಯ ಸಂಗೀತ ಅನ್ನೋದನ್ನು ಚಲನಚಿತ್ರ ಚಿತ್ರಕಥಾ ಸಾಹಿತ್ಯ, ಸಂಭಾಷಣಾ ಸಾಹಿತ್ಯ ಮತ್ತು ಮೂಲ ಕಾದಂಬರಿ ಸಾಹಿತ್ಯ, ಅದರ ನಂತರ ಗೀತೆಗಳ ಸಾಹಿತ್ಯ, ಹಾಗೆ ವಿಂಗಡಣೆ ಮಾಡಲೇಬೇಕು.
ಹಾಂ, ಗೀತ ರಚನೆಕಾರರು.
ಗೀತರಚನಕಾರರು ಆ ರೀತಿ ಗೀತರಚನಾ ಸಾಹಿತ್ಯ, ಗೀತರಚನಾ ಸಾಹಿತ್ಯ ಸಂಗೀತ ಅದನ್ನು ಹಾಕೋಬೋದು, ಆ ರೀತಿ ಹಾಕೋಬೋದು. ಆ ರೀತಿ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿದೆ. ಒಂದು ಅರ್ಥದಲ್ಲಿ ನಾನು ನಿಮ್ಮ ಜೊತೆ ಅದನ್ನು ಮಾತಾಡ್ತಿರೋ ಕಾರಣ ಅದು ಕೂಡ. ನಮ್ಮಲ್ಲಿ ನಾವು ಯಾವುದೋ ಕಾರಣಕ್ಕಾಗಿ ಏನೇನೋ ಒಪ್ಕೋತೇವೆ, ನಂತರ ಗೊತ್ತಾಗುತ್ತೆ ಅದು ಸರಿ ಅಲ್ಲ ಅಂತ. ಅದು ಸರಿಯಲ್ಲ ಅಂದಮೇಲೆ ಸರಿಯಲ್ಲ ಅನ್ನೋದನ್ನು ಹೇಳಬೇಕು. ಹೇಳಿಬಿಟ್ಟು ಇಲ್ಲಪ್ಪ ಆ ಥರ ಅಲ್ಲ ಈ ಥರ ಇರಬೇಕು ಅನ್ನೋದನ್ನು. ಇಲ್ಲದಿದ್ದರೆ ಎಲ್ಲವೂ ಒಟ್ಟಿಗೆ ಕೂಡ್ಕೊಂಡು ಹೊಟ್ಟೋಗ್ತವೆ, ಗೊತ್ತಿರೋಲ್ಲ.
ಹೌದು ಸರ್.
ನಮ್ಮನ್ನು ಇತಿಹಾಸ ಕ್ಷಮಿಸೋಲ್ಲ, ನಮ್ಮ ಮುಂದಿನ ಪೀಳಿಗೆ ಕ್ಷಮಿಸೋಲ್ಲ. ಆವಾಗ ಆಗಲೇ ಯಾಕೆ ಹೇಳಿಲ್ಲ ನೀವು, ಈಗ ಹೇಳ್ತಾ ಇದ್ದೀರಾ ಅಂತ ಅನ್ನೋ ಥರ ಶುರುವಾಗುತ್ತೆ ಅಲ್ವೇ?
ಅವ್ರು ಅದಕ್ಕೆ ಇಂಗ್ಲೀಷಲ್ಲೇ ನಾವು ನೋಡಿದಾಗ ಸರ್, ಇಂಗ್ಲೀಷ್ ಆಲ್ಬಮ್ಸ್ ಅಥವಾ ಇದನ್ನು ಕೇಳಿದಾಗ ಪೊಯೆಟ್ ಅಂತ ಬರ್ಕೊಳ್ಳಲ್ಲ ಅವರು, ಲಿರಿಸಿಸ್ಟ್ ಅಂತ ಬರೀತಾರೆ.
ಲಿರಿಸಿಸ್ಟ್, ಗುಡ್.
ಹಾಂ, ಯಾಕೆಂದರೆ ಕವಿಗೂ ಮತ್ತು ಗೀತರಚನೆಕಾರರಿಗೂ ತುಂಬ ವ್ಯತ್ಯಾಸ ಇದೆ.
ಹಾಂ,
ಆ್ಯಸ್ you said, ಇದು ಸಿಚುವೇಶನ್ ಓರಿಯೆಂಟೆಡ್ ಆಗಿರೋದ್ರಿಂದ ಆ ಸಾಂದರ್ಭಿಕವಾಗಿ ರಚನೆ ಆಗಿರ್ತಕ್ಕಂಥದ್ದು ಅದು.
ಹೌದು, ಆ ಬಗ್ಗೆ.
ಹಾಂ, ಕವಿಗಳಲ್ಲಿ ಏನಾಗುತ್ತಂದ್ರೆ ಘಟಿಸಿರುತ್ತೆ ಸರ್. ಅದೊಂದು ಸಿಚುವೇಶನ್ ಅಂದರೆ ಅವರೊಂದು ಭಾವನಾತ್ಮಕವಾಗಿದ್ದಾಗ ಘಟಿಸಿರುತ್ತೆ. ಇಲ್ಲಿ ನೀವು ಸಿಚುವೇಶನ್ ಕೊಟ್ಟು ರಚನೆ ಆಗ್ತಾ ಇದೆ ಇದು. ಇನ್ನೂ ಹಿಂದೆ ಹೋದ್ರೆ ನೀವು ಹಳೆಯ ಇದಕ್ಕೆ ಹೋದಾಗ ಕೆಲವೊಂದು ಉಗಮ ಆಗಮಗಳು ಅಂತ ಹೇಳ್ತೇವೆ. ಆಗಮಗಳಂದ್ರೆ ಬರೆದಿದ್ದಲ್ಲ, ಆಗಿದ್ದಲ್ಲ, ಬಂದಿದೆ ಅದು ಅಷ್ಟೇ. ಎಲ್ಲಿಂದ ಯಾರಿಂದ ಅನ್ನೋದು ಗೊತ್ತಿಲ್ಲ, ಬಟ್ ಅದು ಇದೆ.
ಗೊತ್ತಿಲ್ಲ.
ಹಾಗೆ ಇನ್ನು ಕೆಲವು ಕಡೆ ಬಂದಾಗ ಯಾವುದೋ ಭಾವ ವಿಸ್ಫೋಟ ಆದಾಗ ಒಬ್ಬರು ಸಂಗೀತವನ್ನು ನುಡಿಸ್ಬೋದು, ಒಬ್ರಿಗೆ ಬರವಣಿಗೆ ಬರಬಹುದು. ಇಲ್ಲಿ ಸಿಚುವೇಶನ್ ಕೊಟ್ಟಿದ್ದಲ್ಲ, ಘಟಿಸಿದೆ ಇದು. ಇನ್ನು ಕೆಲವೊಂದು ಕಡೆಗೆ ಸಿಚುವೇಶನ್ ಅಂದ್ರೆ ಕೆಲವು ಸಂದರ್ಭವನ್ನು ಕೊಟ್ಟು ನಾವು ಮಾಡ್ತೀವಿ ಅಂದ್ರೆ ರಚನೆ ಮಾಡ್ತಿದ್ದೇವೆ ನಾವು, ಅಂದರೆ ಫಾರ್ that situation.
ಗೀತೆ ರಚನೆ ಆಗುತ್ತೆ.
ಅವ್ರು ಬರ್ಕೊಳ್ಳೋದು ಈಸಿ ಅಂದ್ರೆ ಪೊಯೆಟ್ ಅಂತಲ್ಲ, ಲಿರಿಸಿಸ್ಟ್ ಅಂತ ಬರೆದಿರ್ತಾರೆ ಗೀತ ರಚನೆಕಾರರು.
ಕರೆಕ್ಟ್.
So this is difference between a poet. ನಮ್ಮ ಕಡೆ ಎಲ್ಲ ಕಡೆಗೆ ನಾವು ಕವಿ ಕವಿ ಅಂತ ಅಂದ್ಕೊಂಡಾಗ ಇಂಗ್ಲೀಷಲ್ಲಿ ಎಷ್ಟು ಅದ್ಭುತವಾಗಿ ಡಿಫ್ರೆನ್ಷಿಯೇಟ್ ಮಾಡ್ತಾರೆ. ಪೊಯೆಟ್ ಅಲ್ಲ, ಇದು lyricist.
ಹೌದು,
And I done a music and I am also lyricist. Even royalty ನಾವು ಸೊಸೈಟಿಯಲ್ಲಿ ಬಂದಾಗ ಕೂಡ ಲಿರಿಸಿಸ್ಟ್ ಅಂತಲೇ ರಾಯಲ್ಟಿ ಬರುತ್ತೆ, ಮ್ಯೂಸಿಷಿಯನ್ ಅಂತ, ಮ್ಯೂಸಿಕ್ ಕಾಂಪೋಸರ್ ಅಂತ ರಾಯಲ್ಟಿ ಹೋಗುತ್ತೆ.
ಕ್ಲೈಮ್ ಮಾಡೋದು
ಪೊಯೆಟ್ ಅಂತ ಅನ್ನಲ್ಲ, ಲಿರಿಸಿಸ್ಟ್ ಅಂತ ಅಂತಾರೆ.
ಅಲ್ಲ.
ಅಂದರೆ ಈ ಥರದ ಸಿಚುವೇಶನ್ ಬಂದಾಗ
ಅಲ್ಲ, ಇವುಗಳನ್ನೆಲ್ಲ ನಾವು ಕನ್ಫ್ಯೂಷನ್ಗಳನ್ನ ಕ್ಲಾರಿಫೈ ಮಾಡ್ತಾ ಇರಬೇಕು ಆಗಾಗ. ಇಲ್ಲದೇ ಇದ್ದರೆ ಆ ಕನ್ಫ್ಯೂಷನ್ಗಳು ಈಗಿನ ಹುಡುಗರಿಗೆ ಗೊತ್ತಾಗೋದಿಲ್ಲ. ಕೆಲವರು ಡೈರೆಕ್ಟ್ ಇವುಗಳನ್ನು ಹಾಗೆ ಏನು ಹೇಳಿದ್ದಾರೆ ಅಂತ ಟೈಟ್ಲ್ಗಳೆಲ್ಲ ಹಾಕಿ ಫಜೀತಿ ಮಾಡ್ತಾರೆ ಪಾಪ ಅವರು.
ಯಾಕಂದರೆ ಇವತ್ತು ಏನಾಗ್ಬಿಟ್ಟಿದೆ ಸರ್ ಅಂದೆ, ಈ ಒಂದು ಸಾಮಾಜಿಕ ಜಾಲತಾಣ ಇರೋದ್ರಿಂದ ಯಾವುದನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡಲಾಗ್ತದೋ ಅದೇ ಒಂದು ಸತ್ಯ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ನಾನು ಇವತ್ತು ನಿಮ್ಮ ಜೊತೆಗೆ ಯಾಕೆ ನಿಮಗೆ ನೀವೇ ಆಥರೈಸ್ಡ್ ಆಗಿ ಇದನ್ನು ನಿಮ್ಮ ಅನುಭವಗಳನ್ನು ನೀವೇ ಹೇಳ್ಕೊಳ್ಳೋದು ಯಾಕೆ ಸೂಕ್ತ ಅಂದರೆ, ಅದಕ್ಕೊಂದು ಲೀನೇಜ್ ಇರುತ್ತೆ, ಒಂದು ಆಥರೈಸ್ಡ್ ಪರ್ಸನ್ನಿಂದ ಈ ಅನುಭವಗಳು ಬರ್ತಾ ಇರುತ್ತೆ.
ಹೌದು,
ಈಗ ಯಾವುದನ್ನು TS Nagabharana ಅವರ ವಿಕಿಪೀಡಿಯಾ ಪೇಜ್ ಓದಿ ನಾನು ಹೇಳೋದಕ್ಕೂ ಸ್ವತಃ ನಾಗಾಭರಣ ಅವರೇ ಕೂತು ಅದನ್ನು ಮಾಡಿದಾಗೂ ತುಂಬ ವ್ಯತ್ಯಾಸ ಇರುತ್ತೆ. ಆ್ಯಂಡ್ ನಾನು ನಿಮ್ಮೊಟ್ಟಿಗೆ ಒಂದು 8-10 ವರ್ಷಗಳ ಒಡನಾಟ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವಾಗಲಿ ಮನೆಯಲ್ಲಾಗಲಿ ನಮಗೆಲ್ಲ ಇರೋದ್ರಿಂದ ಇದು ಹೇಳಲಿಕ್ಕೆ ಒಂದು ಅಥೆಂಟಿಸಿಟಿ ಇರುತ್ತೆ. ಇಲ್ಲಾಂದರೆ ನಾಗಾಭರಣ ಅವ್ರ ಬಗ್ಗೆ ಒಂದೇನೋ ಬರ್ಕೊಂಬನ್ನಿ ಅಂತಂದಾಗ ಹಿಂಗೊಂದೆರಡು ಮೂರು ಪೇಜ್ ನೋಡಿ ಹೇಳೋದು ಭಾಳ ಇದು ಅನಿಸ್ಬಿಡುತ್ತೆ ಸರ್. ಆದ್ದರಿಂದ ತಾವು ಹೇಳಿದಾಗೆ ಸಿಚುವೇಶನ್ ಓರಿಯೆಂಟೆಡ್ ಆಗಿ ಆ್ಯಂಡ್ ಭಾಳ ಅದ್ಭುತವಾದಂಥ ಮಾತು ನೀವು ನೋಟ್ ಮಾಡಿದ್ದು, ಮಾತೃಭಾಷಿಕರೇ ಆ ಒಂದು ಹಾಡನ್ನು ಹೇಳುವುದರಿಂದ ಉಚ್ಚಾರಣೆಗಳು ಬರುತ್ತೆ.
ಕರೆಕ್ಟಾಗಿರುತ್ತೆ.
ಅಲ್ಲಿ ನೀವು ಹೇಳಿದಾಗೆ ಸರ್, ಪದಪ್ರಧಾನವಾಗಿರ್ತಕ್ಕಂಥದ್ದಿದ್ದಾಗ ಅದಕ್ಕೆ ನಿಜವಾಗ್ಲೂ ಪದ ಮತ್ತು ಭಾಷಾ ಪ್ರಧಾನ ಇದ್ದಾಗ ಭಾಷೆಯವರಿದ್ದರೇ ಒಳ್ಳೆಯದು. ಕೆಲವೊಮ್ಮೆ ಬರೀ ಶಬ್ದ ಪ್ರಧಾನವಾಗಿರುತ್ತೆ. ಆ ಶಬ್ದ ಪ್ರಧಾನ ಇದ್ದಲ್ಲಿ ನನಗೆ ಸುಮ್ಮನೆ ಏನಿರುತ್ತೆ ಅಂದರೆ ಲೇ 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 ಲಿಲ್ಲಾಲೋ ಲೇ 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 ಲಿಲ್ಲಾಲೋ ಲೋ ಲಾರೆ ರೇ ರನ್ನೋ ರನ್ನೆ ರೇ ರಿನ್ನಾರೋ, ಒಬ್ಬ ಫಾರಿನರ್ ಬಂದರೂ ಓಕೆ, ಬಟ್ ಅದರಲ್ಲೇ ಒಂದು ನೇಟಿವ್ ಇದು ಬೇಕು, ವರ್ಡ್ ಬಂದಾಗ ಅದಕ್ಕೆ ಈಗ ನಾವು ಜೀನಿಯಸ್ ಮಾಡಿದಾಗ ಸೋಲಿಗರ ಪದ್ಧತಿ ಬಂದಾಗ ಕೆಲವೊಂದು ಕಡೆ ರಿವ್ಯೂಸಲ್ಲಿ ನೋಡಿದೆ, ಇದನ್ನು ನಿಜವಾದ ಸೋಲಿಗರ ಕಡೆಯಿಂದನೇ ಹೇಳಿಸಿದ್ರು ಚೆನ್ನಾಗಿ ಕೇಳ್ಬೋದಿತ್ತು ಅಂತಂದು ಒಂದು ಕಡೆ ಓದಿದಾಗ ಡೆಫಿನೆಟ್ಲಿ I should accept.
ವರ್ಡ್ಗಳು, ಪದಗಳು ಬಿದ್ದಾಗ.
ನೀವು ಹೇಳಿದಾಗೆ ಅವರ ಒಂದು ಒಡನಾಟ ಬೇರೆ ಇರುತ್ತೆ, ಅದನ್ನೊಬ್ಬ ರಿಫೈನ್ಡ್ ಸಿಂಗರ್ ಹೇಳಿದಾಗ ಬೇರೆ ಆಗ್ಬಿಡುತ್ತೆ.
ಹೌದು, ಅದು ನಿಜ.
ಹಾಗೆ ತಾವು ಹೇಳಿದಾಗೆ ಅದರ ಮಾತೃ ಮೂಲ ಜಲ ಮತ್ತು ಅದನ್ನು ಮೂಲವನ್ನು ಹಿಡ್ಕೊಳ್ಳೋದು ಬಹಳ ಮುಖ್ಯ ಅಂತ
ಭಾಳ ಮುಖ್ಯ. ಮೂಲ ಜಲ ಮತ್ತು ಮೂಲ ನೆಲ ಏನಿದೆ ಅವುಗಳ ಮುಖಾಂತರನೇ ನಾವು ನಮ್ಮ ಬೇರುಗಳನ್ನು ಗಟ್ಟಿಗೊಳಿಸ್ಕೊಂಡಿರೋದು.
ನೆಲ. ಹೌದು,
ಹಾಗಾಗಿ ಇವತ್ತಿಗೂ ಕೂಡ ನಮ್ಮ ಕಲಾ ಮಾಧ್ಯಮ ಅವುಗಳ ಮುಖಾಂತರನೇ ಅವುಗಳಿಂದ ನೀರು ಸೆಳೆಕೊಂಡು ನಾವು ಬೆಳೀತಾ ಹೋಗಬೇಕು.
ಡೆಫಿನೆಟ್ಲಿ
ಇಲ್ಲದೇ ಇದ್ದರೆ ನಾವು ಇಂಟರ್ನ್ಯಾಷನಲ್ ಆಗೋಲ್ಲ.
ಆಗಲ್ಲ,
Any human element is an international element ಅಷ್ಟೇ ಅಲ್ವಾ?
ಎಕ್ಸಾಕ್ಟ್ಲಿ,
ಮಾನವತಾವಾದಿಯಾಗಿರೋದು ಅದರಿಂದ ಮಾತ್ರ ಸಾಧ್ಯ. ಕೆಲವರಿಗೆ ಮಾತ್ರ, ಇವರಿಗೆ ಮಾತ್ರ ಅಂತ ಹೇಳೋಕ್ಕಾಗಲ್ಲ.
ಹಂಗಾಗಲ್ಲ.
ಎಲ್ಲರಿಗೂ ನಾವು ಸಲ್ಲುವರಾಗಬೇಕು.
ಹೌದು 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 ಸರ್, ಹೌದು.
ಇದಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದು ಹಾಡಿದೆ, ಅದನ್ನು ನಂತರ ಮಾಡೋಣ.
ಹಾಂ ಸರ್,
ಮುಂದಿನ ಸಂಚಿಕೆಯಲ್ಲಿ ಅದು ಬರಲಿ.
ಡೆಫಿನೆಟ್ಲಿ ಸರ್, ಆಗಲಿ ಸರ್, ಆಗಲಿ.
ನಮಸ್ಕಾರ. ಮತ್ತೊಮ್ಮೆ ನಾಗಾಭರಣ ಆವರಣಕ್ಕೆ ಸ್ವಾಗತ. ಅನಿಸ್ತು ನನಗೆ. ಸೀದಾ ಹೋದೆ ಮತ್ತೆ, ಅಣ್ಣ ಅವೆಲ್ಲ ಗೊತ್ತಿಲ್ಲ ಹಂಸಲೇಖರೇ, ದಯಮಾಡಿ ಒಂದು ಹಾಡು ಬೇಕು. ಕಂಪೋಸ್ ಏನು ಹಾಡು, ಯಾವ ಹಾಡು? ಹಾಂ, ಕನ್ನಡದ ಹಾಡು ಮಾಡೋಣ. ಏಯ್, ಎಲ್ಲರಿಗೂ ಕನ್ನಡದಲ್ಲಿ ಬರಿತಾನೆ ಇದ್ದೀನಿ, ಕನ್ನಡ ಹಾಡು, ಕನ್ನಡ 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 ಅಂದ್ಕೊಂಡು ಬರಿತಾನೆ ಇದ್ದೀನಿ. ಎಲ್ರಿಗೂ ಬರೆಯೋದು ಬೇರೆ, ಅಣ್ಣ ಅವ್ರಿಗೆ ಬರೆಯೋದು ಬೇರೆ.